ದಸರಾದ ನೋಟ. ನೋಡುಬಾರ ವಿಶ್ವವಿಖ್ಯಾತ ಮೈಸೂರು ದಸರಾದ ನೋಟ, ಬಾ ಸವೆಯೋಣ ನಾಡುನುಡಿ ಪರಂಪರೆಯ ರಸದೂಟ. ಸಾಂಸ್ಕೃತಿಕ ರಾಜಧಾನಿಯಲ್ಲಿ ಕಲೆ ವೈಭವಗಳ ಅಮೋಘ ಮೆರವಣಿಗೆ, ಸುವರ್ಣಾಕ್ಷರಗಳಿಂದ ಇತಿಹಾಸ ರಚಿಸಿಹ ಮನಸೂರೆಗೊಳಿಸುವ ಬರವಣಿಗೆ. ನೋಡೋಣ ಬಾರ ವಿಶ್ವವಿಖ್ಯಾತ ದಸರಾದ ಅದ್ಭುತ ನೋಟ. ಆ ವರ್ಣರಂಜಿತ ಮನಮುದಗೊಳಿಸುವ ದೀಪಾಲಂಕಾರ, ವೃತ್ತ ಚೌಕ ಕಟ್ಟಡಗಳ ನವರೂಪಾಲಂಕಾರ, ಮಧುವನಗಿತ್ತಿಯಂತೆ ಸಿಂಗರಿಸಿಹ ತಳಿರು ತೋರಣಗಳ ಮಾಲೆ, ದೇವಿ ದರ್ಶನ ಪಡೆದು ಪುನೀತರಾಗಲು ಸಾಲುಗಟ್ಟಿ ನಿಂತಿಹ ಭಕ್ತರ ಸರಮಾಲೆ, ಕಲಾ ತಂಡಗಳ ವಿಭಿನ್ನ ವಿಶೇಷ ಪ್ರದರ್ಶನಗಳ ಶಿಸ್ತಿನ ಸಾಲು, ವೀರಗಾಸೆ, ನಂದಿ ಕುಣಿತ, ಪೂಜಾ ಕುಣಿತ, ಕಂಸಾಳೆ, ಹುಲಿವೇಷ, ಕೋಲಾಟ, ಕರಡಿ ಕುಣಿತ, ಮರಗಾಲು, ಜನಪದ ಕಲೆ, ಪೊಲೀಸ್ ಬ್ಯಾಂಡ್, ಆನೆಗಾಡಿಯ ಶಾಸ್ತ್ರೀಯ ಗಾನ, ಎನ್ಸಿಸಿ, ಸ್ಕೌಟ್ಸ್, ಗೈಡ್ಸ್, ಅಶ್ವರೋಹಿಗಳ ಆ ಅಭಿಯಾನ. ನೋಡೋಣ ಬಾರ ಈ ವಿಶ್ವವಿಖ್ಯಾತ ದಸರಾದ ಅದ್ಭುತ ನೋಟ. ಭಾಷೆ, ಸಂಸ್ಕೃತಿ, ವೇಷಭೂಷೆಗಳ ಪರಿಚಯಿಸುವ ಸ್ತಬ್ಧ ಚಿತ್ರಗಳ ಯಾತ್ರೆ, ಜಾತಿ ಮತ ಕುಲಗೋತ್ರಗಳ ತೊರೆದು ಸರ್ವಧರ್ಮ ಸಹಿಷ್ಣುತೆಯನ್ನು ಬಿಂಬಿಸುವುದು ಈ ದಿವ್ಯ ಜಾತ್ರೆ. ಬನ್ನಿ ಬೆಸೆಯೋಣ, ಬನ್ನಿ ಬೆಳೆಯೋಣ, ಬನ್ನಿ ಬೆಳೆಸೋಣ ನಾಡಹಬ್ಬವನ್ನು ನಮ್ಮ ಕರುನಾಡಿನಲ್ಲಿ. ಕಲೆ, ಸಂಸ್ಕೃತಿ, ಭಾವೈಕ್ಯತೆಯ ಪೈರನ್ನು ಬಿತ್ತೋಣ ಬಾ ಹಿಮು ಪ್ರತಿ ಕನ್ನಡಿಗರ ನರನಾಡಿಯಲಿ, ಪ್ರತಿ ಕನ್ನಡಿಗರ ನರನಾಡಿಯಲಿ. ಮೊಹಮ್ಮದ್ ಹುಮಾಯೂನ್, ಶಿಕ್ಷಕರು, ಮೈಸೂರು.